ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀಹರ್ಷ ಭಟ್ ಅಂತ, ಊರು ಮಳವಳ್ಳಿ. ಇವತ್ತು ಸಪ್ತಸ್ವರ ಸೇವಾ ಸಂಸ್ಥೆ ಶೆವಾಳಿಯವರು ನಡೆಸ್ಕೊಡ್ತಾ ಇರುವಂತಹ ಅಕ್ಕಿಯಲ್ಲಿ ತಯಾರಿಸಿಕೊಡುವಂತಹ ಖಾದ್ಯಗಳಲ್ಲಿ ನಾನೊಂದು ಅಕ್ಕಿ ರೊಟ್ಟಿ, ಅಂದರೆ ಮಸಾಲ ಅಕ್ಕಿ ರೊಟ್ಟಿಯನ್ನು ಮಾಡ್ತಾ ಇದ್ದೇನೆ. ಅದಕ್ಕೆ ಬೇಕಾಗುವಂತಹ ಸಾಮಗ್ರಿಗಳು ಹೀಗಿವೆ. ಮಸಾಲ ಅಕ್ಕಿ ರೊಟ್ಟಿಗೆ ಬೇಕಾಗಿರುವಂತಹ ಸಾಮಗ್ರಿಗಳು: ಅಕ್ಕಿ ಹಿಟ್ಟು, ಎಲೆಕೋಸು, ಗಜರಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಮೆಣಸು, ಜೀರಿಗೆ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು. ಮಸಾಲ ಅಕ್ಕಿ ರೊಟ್ಟಿಯನ್ನು ಮಾಡುವಂತಹ ವಿಧಾನ: ಮೊದಲಿಗೆ ತೆಗೆದುಕೊಂಡಿರುವಂತಹ ಅಕ್ಕಿ ಹಿಟ್ಟನ್ನು ಹಾಕಿಕೊಳ್ಳುವಂಥದ್ದು. ಇದೇ ಸಮ ಪ್ರಮಾಣದಲ್ಲಿ ಎಲೆ ಅದೇ ಸಮ ಪ್ರಮಾಣದಲ್ಲಿ ಎಲೆಕೇಸು ಎಲೆಕೋಸನ್ನು ಅದಕ್ಕೆ ಬೆರೆಸಿಕೊಳ್ಳುವಂಥದ್ದು. ನಂತರ ಇಟ್ಟಿರುವಂತಹ ಗಜರಿಯನ್ನು ಅದಕ್ಕೆ ಬೆರೆಸಿಕೊಳ್ಳುವಂಥದ್ದು. ಹಾಗೆ ಈರುಳ್ಳಿಯನ್ನು ಸಹ ಬೆರೆಸಿಕೊಳ್ಳುವಂಥದ್ದು. ಒಂದು ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಳ್ಳುವಂಥದ್ದು. ಎರಡು ಸ್ಪೂನ್ ಆಗುವಷ್ಟು ಕರಿಬೇವನ್ನು ಅದಕ್ಕೆ ಬೆರೆಸಿಕೊಳ್ಳುವಂಥದ್ದು. ಖಾರ ಬೇಕಾಗಿರುವಂಥವರು ಎರಡು ಸ್ಪೂನ್ ಹಾಕೊಳ್ಳುವಂತ ಹಾಕಬೇಕಾಗುತ್ತೆ. ನಾವು ಒಂದು ಸ್ಪೂನ್ ಹಾಕೋತಾ ಇದ್ದೀವಿ. ಅದೇ ರೀತಿಯಾಗಿ ಜೀರಿಗೆಯನ್ನು ಒಂದು ಸ್ಪೂನ್ ಹಾಕೊಳ್ಳುವಂಥದ್ದು. ಅದೇ ರೀತಿಯಾಗಿ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ಹಾಕ್ಕೊಂಡು ಉಗಿರು ಬೆಚ್ಚಗಿನ ನೀರನ್ನು ಅದಕ್ಕೆ ಸೇರಿಸಿಕೊಂಡು ಅದನ್ನೆಲ್ಲ ಮಿಶ್ರಣ ಮಾಡುವಂಥದ್ದು. ನಾವು ಮಸಾಲ ಅಕ್ಕಿ ರೊಟ್ಟಿಯನ್ನು ಈ ಹದದಲ್ಲಿ ಕಲಿಸ್ಕೊಂಡಿದ್ದೀವಿ. ಇದಕ್ಕೆ ಮೊದಲಿಗೆ ನಾವು ಬಟರ್ ಪೇಪರನ್ನು ತಗೋಬೇಕು. ಇದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ತೆಂಗಿನ ಎಣ್ಣೆಯನ್ನು ಹಚ್ಕೊಳ್ಳುವಂಥದ್ದು. ಹಚ್ಕೊಂಡಾದ್ಮೇಲೆ ಕೈಗೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಸವರ್ಕೊಳ್ಳಿ. ಈ ಹದದಲ್ಲಿ ಬಂದರೆ ಇನ್ನೂ ಉತ್ತಮ. ಇದನ್ನು ದುಂಡಾಕಾರದಲ್ಲಿ ದುಂಡನ್ನು ಮಾಡಿಕೊಂಡು ಈ ಬಟರ್ ಪೇಪರ್ ಮೇಲೆ ಹಾಕ್ಕೊಂಡು ಗೋಲಾಕಾರದಲ್ಲಿ ಈ ಥರ ಮಾಡಿಟ್ಕೊಳ್ಳುವಂಥದ್ದು. ನಮಗೆ ಯಾವ ಹದ್ದಲ್ಲಿ ಬೇಕೋ ಆ ಹದ್ದಲ್ಲಿ ಮಾಡ್ಕೋಬೋದು. ತೆಳ್ಳಗೆ ಅಥವಾ ದಪ್ಪಗೆ. ತುಂಬ ಜನಕ್ಕೆ ತೆಳ್ಳಗೆ ಇಷ್ಟ ಆಗುತ್ತೆ, ತುಂಬ ಜನಕ್ಕೆ ದಪ್ಪ ರೊಟ್ಟಿ ಇಷ್ಟ ಆಗುತ್ತೆ. ನಾವು ಈ ಕಡೆ ಇದನ್ನ ಸ್ವಲ್ಪ ಸ್ವಲ್ಪ ದಪ್ಪನೇ ಇಟ್ಕೊಂಡಿದ್ದೀವಿ. ಅದಾದ ನಂತರ ನಾವು ಗ್ಯಾಸ್ ಸ್ಟವನ್ನು ಆನ್ ಮಾಡ್ಕೊಳ್ಳೋಣ. ಇವಾಗ ಒಲೆಯ ಮೇಲಿಟ್ಟುವಂತಹ ತವಾ ಕಾದಿದೆ. ಸ್ವಲ್ಪ ಇದಕ್ಕೆ ಕೊಬ್ಬರಿ ಎಣ್ಣೆಯನ್ನು ಹಾಕೊಳ್ಳೋಣ. ಅದಾದಮೇಲೆ ಬಟರ್ ರೋಟಿ ಮೇಲೆ ತಟ್ಟಿಕೊಂಡಿರುವಂತಹ ಈ ಮಸಾಲ ಅಕ್ಕಿ ರೊಟ್ಟಿಯನ್ನು ಇದ್ರ ಮೇಲೆ ಹಾಕಿ ಸ್ವಲ್ಪ ಇದನ್ನು ಈ ಥರ ಪ್ರೆಸ್ ಮಾಡುವಂಥದ್ದು. ಈ ಅಕ್ಕಿ ರೊಟ್ಟಿ ಕರ್ನಾಟಕದಲ್ಲಿ ತುಂಬ ಫೇಮಸ್ಸು ಅಕ್ಕಿ ರೊಟ್ಟಿ ಅಂದರೆ. ಆದರೆ ಇದು ಮಸಾಲ ಅಕ್ಕಿ ರೊಟ್ಟಿ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ತಿನ್ನೋಕೆ ತುಂಬ ರುಚಿ. ಯಾಕೆ ಅಂತ ಕೇಳಿದ್ರೆ ಇದಕ್ಕೆ ನಾವು ಥರಥರವಾದಂತಹ ತರಕಾರಿಗಳನ್ನೆಲ್ಲ ಬೆರೆಸಿರ್ತೀವಿ. ಇದನ್ನು ನೀಟಾಗಿ ಅಂಟಿದ ಮೇಲೆ ಕೈಯನ್ನು ಹೀಗೆ ಇಟ್ಕೊಂಡು ನೀಟಾಗಿ ತೆಗಿಬೇಕು. ನೋಡಿ, ಈ ಥರ ಬರುತ್ತೆ. ಇದ್ರ ಮೇಲ್ಗಡೆ ಸ್ವಲ್ಪ ಎಣ್ಣೆನ ಬಿಡೋಣ, ಯಾಕೆಂದರೆ ಸ್ವಲ್ಪ ಬಿಟ್ಕೋಬೇಕು, ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆಯನ್ನು ಬಿಡಬೇಕು. ಸ್ವಲ್ಪ ಬಿಸಿಯಾಗಿ ಕೆಳಗಡೆ ರೋಸ್ಟ್ ಆದಮೇಲೆ ಇದನ್ನ ತಿರ್ಸಾಕು. ಇಲ್ಲಾಂದರೆ ನಾವು ಮುಂಚೆನೇ ತಿರ್ಸಾಕ್ಬಿಟ್ರೆ ಮಧ್ಯೆ ಕಟ್ಟಾಗುವಂಥದ್ದು ಅಥವಾ ಶೇಪೇ ಚೇಂಜ್ ಆಗಿಬಿಡುತ್ತೆ. ನೋಡಿ, ಇವಾಗ ಇದು ಕರೆಕ್ಟಾಗಿ ರೋಸ್ಟ್ ಆಗಿದೆ, ಚೆನ್ನಾಗಿ ಬೆಂದಿದೆ ಅನ್ಕೋತೀನಿ ನಾನು. ಇವಾಗ ಇದನ್ನ ಬೇರೆ ಪಾತ್ರೆಗೆ ಹಾಕೊಳ್ಳೋಣ. ಈ ಅಕ್ಕಿ ರೊಟ್ಟಿಗೆ ಕಾಂಬಿನೇಷನ್ ಯಾವುದಪ್ಪ ಅಂತ ಕೇಳಿದ್ರೆ ಮಲೆನಾಡ ಕೆಂಪು ಚಟ್ನಿ ಅಥವಾ ಬಿಳಿ ಚಟ್ನಿಯನ್ನು ಇದಕ್ಕೆ ಬೆರೆಸ್ಕೊಳ್ಬೇಕು. ನೋಡಿ, ಇದು ಇವಾಗ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳಿದ್ರೆ ನೋಡಿ, ಒಳಗಡೆ ಎಲ್ಲ ಫುಲ್ ಬೆಂದಿದೆ. ಇದನ್ನು ಇದ್ರ ಜೊತೆ ಸೇರಿಸ್ಕೊಂಡು ತಿಂದರೆ ಆಹಾ ಸೂಪರಾಗಿರುತ್ತೆ. ನೋಡಿ, ಇವಾಗ ರೊಟ್ಟಿ ಸಂಪೂರ್ಣವಾಗಿ ರೆಡಿಯಾಗಿದೆ, ಬಿಸಿ ಬಿಸಿ ಬಿಸಿಯಾಗಿದೆ. ಇದ್ರ ಜೊತೆಗೆ ಕೆಂಪು ಚಟ್ನಿ ಅಥವಾ ಬಿಳಿ ಕಾಯಿ ಚಟ್ನಿ ಹಾಕೊಂಡು ತಿಂದರೆ ಆಹಾ, ಸ್ವರ್ಗಕ್ಕೆ ಮುರೇಗೆ ಅನ್ಸ್ಬೇಕು. ಹ್ಮ್ ಸೂಪರ್.